ತುಂಬ ದಿನ ಆದಮೇಲೆ ನಾನು ಕೂಡ ಸೈಕಲ್ ಹೊಡಿತಿದ್ದೀನಿ. ಬೇಬಿ ಪ್ರಾಕ್ಟೀಸ್ ಮಾಡಿಸ್ತಿದ್ರು, ಅವಾಗ ನಾನು ಒಂದು ರೌಂಡ್ ಹೋಗಿ ಬರ್ತೀನಿ ಅಂತ ಹೇಳ್ಬಿಟ್ಟು ಹೋಗಿ ಬಂದೆ. ಸೊ ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಿರೋದು ಬಂದು ಈ ಲೊಕೇಶನ್. ಇದು ಒಂದು ಚಾಟ್ ಸೆಂಟರ್ ಅಂತಾನೆ ಹೇಳ್ಬೋದು. Granny's omelette ಅಂತ ಹೇಳಿ ಇದು ಕಮ್ಮನಹಳ್ಳಿಯಲ್ಲಿ ಇದೆ. ಎಕ್ಸಾಕ್ಟ್ ಲೊಕೇಶನ್ ಅಥವಾ ಅಡ್ರೆಸ್ನ ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಮೆನ್ಷನ್ ಮಾಡಿರ್ತೀನಿ. ಇವ್ರದ್ದು ಇನ್ಸ್ಟಾಗ್ರಾಮ್ ಪೇಜ್ ಕೂಡ ಇದೆ. ಸೊ ಇವತ್ತು ನಾವು ಹೊರಗಡೆ ಎಲ್ಲಾದರೂ ತಿನ್ನಕ್ಕೆ ಹೋಗೋಣ ಅಂತ ಅನ್ಕೊಂಡಿದ್ವಿ. ಆ್ಯಕ್ಚುಲಿ VV ಪುರಮಿಗೆ ಹೋಗ್ಬೇಕು ಅಂತ ಪ್ಲಾನ್ ಮಾಡಿದ್ದು, ಬಟ್ ಇವತ್ತು ಸಂಡೇ ಆಗಿರೋದ್ರಿಂದ ಲೇಟಾಗಿ ಹೋಗಬೇಕು, ಮತ್ತೆ ಲೇಟಾಗಿ ಹೋದ್ರೆ ಬರೋದು ಲೇಟಾಗಿ ಆಗುತ್ತೆ. ನಾಳೆ ಮಂಡೇ, ಬೇಬಿಗೆ ಎಕ್ಸಾಮ್ಸ್ ಇದೆ ಅಂತ ಹೇಳ್ಬಿಟ್ಟು ಬೇಡ, ಇಲ್ಲೇ ಎಲ್ಲಾದರೂ ಹೋಗೋಣ ಅಂತ ಪ್ಲಾನ್ ಮಾಡ್ತಿದ್ವಿ. ಅಷ್ಟರಲ್ಲಿ ನಮಗೆ ನೆನಪಿಗೆ ಬಂದಿದೆ ಈ Granny's omelette ಅಂತ. ಆಲ್ಮೋಸ್ಟ್ ಒಂದು 10 ಮಂತ್ಸ್ ಬಿಫೋರ್ ನಾವು ಇಲ್ಲಿಗೆ ಬಂದಿದ್ದು, ಇವಾಗ ಬರ್ತಿದ್ದೀವಿ. ಅವಾಗೂ ಕೂಡ ವ್ಲಾಗ್ ಮಾಡಿದ್ದೆ, ಏನೆಲ್ಲ ಸಿಗುತ್ತೆ, ಹೇಗಿರುತ್ತೆ ಇಲ್ಲಿ ಅಂತ ಹೇಳ್ಬಿಟ್ಟು. ಈ Granny's omelette ಶಾಪ್ ಬಗ್ಗೆ ಹೇಳ್ಬೇಕು ಅಂದ್ರೆ, ಚಾಟ್ ಸೆಂಟರ್, ಈ ಶಾಪ್ ಏನ್ ಹೇಳ್ತೀವಿ, ಹೋಟೆಲ್ ಏನ್ ಬೇಕಾದ್ರೂ ಹೇಳ್ಬೋದು. ಇದ್ರ ಬಗ್ಗೆ ಹೇಳ್ಬೇಕು ಅಂದ್ರೆ ಇಲ್ಲಿ ಫುಲ್ಲು ಎಗ್ ರಿಲೇಟೆಡ್ ಫುಡ್ ಸಿಗುತ್ತೆ. ಎಷ್ಟು ವೆರೈಟೀಸ್ ಆಫ್ ಫುಡ್ ಇರುತ್ತೆ ಅಂದ್ರೆ ಪಿಜ್ಜಾ, ಬರ್ಗರ್, ಮತ್ತೆ ಏನು ಆಮ್ಲೆಟ್, ವೆರೈಟೀಸ್ ಆಫ್ ಆಮ್ಲೆಟ್ ಸಿಗುತ್ತೆ. ಮತ್ತೆ ಫ್ರೈಡ್ ರೈಸಲ್ಲಿ ಕೂಡ ವೆರೈಟೀಸ್ ಆಫ್ ಫ್ರೈಡ್ ರೈಸ್ ಸಿಗುತ್ತೆ, ಮತ್ತೆ ಆಮ್ಲೆಟ್ ಸಿಗುತ್ತೆ. ಸೊ ಎಲ್ಲ ಫುಲ್ ಎಗ್ ರಿಲೇಟೆಡ್ ಏನೇನೆಲ್ಲ ಸಿಗುತ್ತೆ, ಇಷ್ಟೊಂದು ವೆರೈಟೀಸ್ ಆಫ್ ಫುಡ್ ಸಿಗುತ್ತಾ ಅಂತ ನನಗೆ ಇಲ್ಲಿಗೆ ಬಂದ್ಮೇಲೆ ಗೊತ್ತಾಗಿದ್ದು. ಇಲ್ಲಿ ಬರ್ಡೇ ಸೆಲೆಬ್ರೇಷನ್, ಆನಿವರ್ಸರಿ ಸೆಲೆಬ್ರೇಷನ್ ಎಲ್ಲ ಕೂಡ ಮಾಡ್ತಾರೆ. ಆ್ಯಂಡ್ ಇಲ್ಲಿ ನೋಡ್ತಿರ್ಬೋದು, ಫುಲ್ ಗೋಡೆ ತುಂಬ ಬರೀ ಮೊಟ್ಟೆ ರಿಲೇಟೆಡ್ ಕ್ಯಾಪ್ಷನ್ಸ್ ಇರ್ಬೋದು, ಅಥವಾ ಅದ್ರ ರಿಲೇಟೆಡ್ ಕೋಟ್ಸ್ ಇರ್ಬೋದು, ಫ್ರೇಮ್ಸ್ ಎಲ್ಲ ಹಾಕಿದ್ದಾರೆ, ಡ್ರಾಯಿಂಗ್ ಮಾಡಿದ್ದಾರೆ, ಅದೆಲ್ಲ ಲೈಕ್ ಎಗ್ ರಿಲೇಟೆಡೇ ಮಾಡಿದ್ದಾರೆ. ಸೊ ಇಲ್ಲಿ ಈ ತರ ಕೂಡ ಇದೆ ಕುತ್ಕೊಳ್ಳೋಕೆ ಚೇರು, ಮತ್ತೆ ಆಂಬಿಯನ್ಸ್ ಕೂಡ ಚೆನ್ನಾಗಿದೆ. ಹೊರಗಡೆ ಕೂಡ ಕುತ್ಕೊಂಡು ತಿನ್ಬೋದು, ಒಳಗಡೆನೂ ಕುತ್ಕೊಂಡು ತಿನ್ಬೋದು. ಸೊ ಫಸ್ಟಿಗೆ ನಾವು ಆರ್ಡರ್ ಮಾಡಿದ್ದು ಇವತ್ತು ಫ್ರೆಂಚ್ ಆಮ್ಲೆಟ್. ಇದು ಬೇಬಿಗೋಸ್ಕರ ಅಂತ ಆರ್ಡರ್ ಮಾಡಿದ್ವಿ. ಇದು ಏನಿಲ್ಲ, ಇದಕ್ಕೆ ಆನಿಯನ್ನು ಏನು ವೆಜಿಟೇಬಲ್ಸ್ ಹಾಕಿರಲ್ಲ, ಅಂದ್ರೆ ಆನಿಯನ್ ಆಗಿರ್ಬೋದು, ಟೊಮ್ಯಾಟೊ ಎಲ್ಲ ಹಾಕಿ ಮಾಡ್ತೀವಲ್ಲ, ಅದು ಹಾಕಿಲ್ಲ, ಪ್ಲೇನ್ ಅದಕ್ಕೆ. ಬಟ್ ಫುಲ್ಲಿ ಚೀಸ್ ಲೋಡೆಡ್ ಅಂತ ಹೇಳ್ಬಿಟ್ಟು ಫುಲ್ ಚೀಸ್ ಹಾಕ್ಬಿಟ್ಟು ಮಾಡಿರ್ತಾರೆ. ಅದಕ್ಕೆ ಸಾಸ್ ಕೂಡ ಕೊಟ್ಟಿರ್ತಾರೆ, ಅದು ಕೂಡ ಚೆನ್ನಾಗಿತ್ತು. ನೆಕ್ಸ್ಟು ಮತ್ತೆ ಇನ್ನೇನು, ಎಗ್ ಪೆಪ್ಪರ್ ಡ್ರೈ ಕೂಡ ಆರ್ಡರ್ ಮಾಡಿದ್ವಿ. ನನಗೆ ಮೋಸ್ಟ್ ಇಷ್ಟ ಆಗಿದ್ದಂದರೆ ಎಗ್ ಪೆಪ್ಪರ್ ಡ್ರೈ, ಸಖತ್ ಚೆನ್ನಾಗಿತ್ತು ಡ್ರೈ ಆಗಿ, ಮತ್ತೆ ಅಷ್ಟು ಖಾರ ಕೂಡ ಇರಲಿಲ್ಲ. ಸೊ ಇವಾಗ ಬೇಬಿ ಕೂಡ ಟೇಸ್ಟ್ ಮಾಡ್ತಿದ್ದಾಳೆ, ಅವಳಿಗೋಸ್ಕರ ಅಂತಾನೆ ಆಮ್ಲೆಟ್ನ ಆರ್ಡರ್ ಮಾಡಿದ್ದು. ಚೆನ್ನಾಗಿತ್ತು. ಇಲ್ಲಿ ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ, ಕ್ಲೀನಾಗೂ ಇರುತ್ತೆ. ನಾವು ಎಗ್ ಏನಾದರೂ ತಿನ್ನಬೇಕು ಅಂದರೆ ನಮ್ಮ ಏರಿಯಾದಲ್ಲಿ egg related food, egg recipes ಮಾಡೋದೆಲ್ಲೂ ಸಿಗಲ್ಲ. ಸೊ ಹಂಗಾಗಿ ಇಲ್ಲಿಗೆ ಬರ್ತೀವಿ. ತುಂಬ ದಿನ ಆದಮೇಲೆ ಬರಬೇಕು ಬರಬೇಕು ಅಂದ್ಕೊಂಡು ಇವತ್ತು ಫೈನಲಿ ಬಂದಿದ್ದೀವಿ. ನೆಕ್ಸ್ಟು ನಾವು ಆರ್ಡ್ರ್ ಮಾಡಿದ್ದು, ಲಾಸ್ಟ್ ಟೈಮ್ ಬಂದಾಗ ನಾವು plain egg fried rice order ಮಾಡಿದ್ವಿ. ಈ ಸಲ ಎಕ್ಸಾಟಿಕ್ ಫ್ರೈಡ್ ರೈಸ್ನ ಆರ್ಡರ್ ಮಾಡಿದ್ವಿ. ಎಗ್ ಫ್ರೈಡ್ ರೈಸ್ನ ಚೆನ್ನಾಗಿತ್ತು. ಏನು ಸ್ಪೆಷಲ್ ಅಂದರೆ ಪ್ಲೇನ್ ಆದರೆ ಪ್ಲೇನಾಗೇ ಇರುತ್ತೆ, ಆನಿಯನ್ ಹಾಕಿರ್ತಾರೆ ಮತ್ತು ಎಗ್ ಹಾಕಿರ್ತಾರೆ. ಬಟ್ ಇದರಲ್ಲಿ ಬ್ರೋಕಲಿ ಆಗಿರ್ಬೋದು, ಕ್ಯಾಬೇಜ್ ಆಗಿರ್ಬೋದು, ಆನಿಯನ್ ಆಗಿರ್ಬೋದು, ಮತ್ತು ಬೇಬಿ ಕಾರ್ನ್ ಎಲ್ಲ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕಿದ್ರು. ಅದ್ರ ಜೊತೆಗೆ ಒಂದು ಚಟ್ನಿ ಕೂಡ ಕೊಡ್ತಾರೆ. ಸ್ಪೈಸಿಯಾಗಿ ಸಖತ್ ಚೆನ್ನಾಗಿತ್ತು. ಎಸ್ಪೆಷಲಿ ಈ ಫ್ರೈಡ್ ರೈಸ್ ಬಂದು ಡುಮ್ಮುಗೆ ಸಖತ್ ಇಷ್ಟ ಆಯಿತು. ಅವರಂತೂ ಸಖತ್ ಚೆನ್ನಾಗಿದೆ ಅಂತ ಹೇಳಿ ತಿಂದರು. ನನಗೂ ಕೂಡ ಇಷ್ಟ ಆಯಿತು. ನೆಕ್ಸ್ಟು ಬೇಬಿಗೆ ಅಂತ ಫ್ರೆಂಚ್ ಫ್ರೈಸ್ ಕೂಡ ಆರ್ಡರ್ ಮಾಡಿದ್ವಿ. ನನಗೆ ಈ ಆಲೂಗಡ್ಡೆ ರೆಸಿಪೀಸ್ ಯಾವುದು ಇಷ್ಟ ಆಗಲ್ಲ, ಆಲೂಗಡ್ಡೆಯಿಂದ ಮಾಡಿರೋ ಅಂಥ ತಿಂಡಿಗಳು ಅಷ್ಟು ಇಷ್ಟಪಡಲ್ಲ ನಾನು. ಬಟ್ ಡುಮ್ಮುಗೂ ಇಷ್ಟ ಆ್ಯಂಡ್ ಬೇಬಿಗೂ ಕೂಡ ಇಷ್ಟ. ಪೊಟ್ಯಾಟೊ ಚಿಪ್ಸ್ ಒಂದು ಇಷ್ಟಪಡ್ತೀನಿ ಅಷ್ಟೇ ನಾನು. ನೀವು ನೋಡ್ತಿರ್ಬೋದು ಮೆನ್ಯೂ ಕೂಡ ಇದೆ, ಸ್ಟಾರ್ಟರ್ಸ್ ಆಗಿರ್ಬೋದು, ಆಮ್ಲೆಟಲ್ಲಿ ವೆರೈಟೀಸ್ ಆಗಿರ್ಬೋದು, ಮತ್ತು ಈ ಗ್ರ್ಯಾನೀಸ್ ಆಮ್ಲೆಟ್ಸ್ ಶಾಪ್ದೇ ಸ್ಪೆಷಲ್ ಇರುತ್ತೆ ಸ್ವಲ್ಪ ಏನು ಫುಡ್ ಅದು ಕೂಡ ಸಿಗುತ್ತೆ, ಡೆಸರ್ಟ್ ಸಿಗುತ್ತೆ, ಬಿವ್ರೇಜಸ್ ಸಿಗುತ್ತೆ and varieties of fried rice ಕೂಡ ಸಿಗುತ್ತೆ, ಟೀ, ಕಾಫಿ, ಜ್ಯೂಸ್ ಎಲ್ಲ ಕೂಡ ಸಿಗುತ್ತೆ. ನೆಕ್ಸ್ಟು ನಾವು ಆರ್ಡರ್ ಮಾಡಿದ್ದು bread omelette. Actually fried rice ತಿಂದ ತಕ್ಷಣನೇ ಹೊಟ್ಟೆ ಭರ್ತಿ ಆಗಿತ್ತು. ಬಟ್ ನನಗೆ ಬ್ರೆಡ್ ಆಮ್ಲೆಟ್ ಟ್ರೈ ಮಾಡಬೇಕು ಅನ್ನಿಸ್ತು, ಹಂಗಾಗಿ ತಗೊಂಡೆ. ಆ್ಯಕ್ಚುಲಿ ಚೆನ್ನಾಗಿತ್ತು, ಸ್ವಲ್ಪ ಸ್ಪೈಸಿ ಇರಲಿಲ್ಲ, ಬಟ್ ಟೇಸ್ಟ್ ವೈಸು ಗುಡ್ ಅನ್ನಿಸ್ತು. ಬಟ್ ಡುಮ್ಮು ತಿನ್ನಲಿಲ್ಲ ಬ್ರೆಡ್ ಆಮ್ಲೆಟ್ನ. ಸೊ ಅವರೊಂದು ಲೆಮನ್ ಸೋಡಾ ತೊಗೊಂಡಿದ್ರು, ಲೆಮನ್ ಸೋಡಾ ಕುಡಿದ್ರು. ನಾನು ಬ್ರೆಡ್ ಆಮ್ಲೆಟ್ ನಾನು ಮತ್ತು ಬೇಬಿ ಕಂಪ್ಲೀಟ್ ಮಾಡಿದ್ವಿ. ಇಷ್ಟ ಆಯಿತು ನಮ್ಗೆ. ಆಲ್ರೆಡಿ ಹೊಟ್ಟೆ ತುಂಬಿತ್ತಲ್ಲ ಫ್ರೈಡ್ ರೈಸ್ ತಿಂದು, ಹಂಗಾಗಿ ಒಂದು ಸ್ವಲ್ಪ ಏನನ್ನಿಸ್ತಿತ್ತು, ಸಾಕು ಸಾಕು ಅನ್ನಿಸ್ತಿತ್ತು. ಸೊ ಫೈನಲಿ ಇವಾಗ ನೋಡ್ತಿರ್ಬೋದು, ಇಲ್ಲಿ ಅವರು ಮಾಡೋ ಅಂಥ ಜಾಗ, ಅಡುಗೆ ಮಾಡೋ ಅಂಥ ಜಾಗ, ಫುಡೆಲ್ಲ ಇಲ್ಲೇ ಪ್ರಿಪೇರ್ ಮಾಡ್ತಾರೆ. ಆ್ಯಕ್ಚುಲಿ ತುಂಬ ಕ್ಲೀನಾಗಿದೆ, ಹೈಜಿನಿಕ್ ಆಗಿದೆ, ಚೆನ್ನಾಗಿದೆ. ಫುಡ್ ಟೇಸ್ಟ್ ವೈಸ್ ಕೂಡ ಚೆನ್ನಾಗಿರುತ್ತೆ. ಇವಾಗ ಎಲ್ಲ ಮುಗಿಸ್ಕೊಂಡು ಹೊರಡ್ತಾ ಇದ್ದೀವಿ. ಆ್ಯಂಡ್ ಬಿಲ್ ಎಷ್ಟಾಯಿತು ಗೊತ್ತಾ? 430 ರುಪೀಸ್ ಸಮಥಿಂಗ್ ಏನೋ ಆಯಿತು. ಇವಾಗ ಇಲ್ಲಿಂದ ಹೋಗಬೇಕು, ಟೈಮ್ ಆಗಿಬಿಟ್ಟಿದೆ ಆಲ್ರೆಡಿ. ಇಲ್ಲೇ ಕಮ್ಮನಹಳ್ಳಿಗೆ ಬಂದಿದ್ವಲ್ಲ, ಹಂಗಾಗಿ ಸ್ವಲ್ಪ ಒಳಗಡೆ ಅಂದರೆ ಸಿಟಿ ಒಳಗಡೆ ಹೋಗ್ಬಿಟ್ಟು ಹೋಗೋಣ, ಏನಾದರೂ ತಗೊಳ್ಳೋದಿದ್ರೆ ತಗೋಬೋದು ಅಂತ ಹೇಳ್ಬಿಟ್ಟು ಇವಾಗ ಹೋಗ್ತಾ ಇದ್ದೀವಿ. ಸೊ ನೀವು ಯಾರಾದರೂ ಈ ಥರ ನಂತರ ಎಗ್ ಫೇವ್ರೇಟ್ ಇರೋ, ನನಗಂತೂ ಎಗ್ ಸಖತ್ ಇಷ್ಟ. ಎಗ್ಗಲ್ಲಿ ಏನು ಫುಡ್ ಮಾಡಿಕೊಟ್ರು ತಿಂದ್ಬಿಡ್ತೀನಿ. ಡೈಲಿ ಎಗ್ ಕೊಟ್ರು ನಾನು ತಿಂತೀನಿ, ಬೇಜಾರು ಮಾಡ್ಕೊಳಲ್ಲ. ಸೊ ನೀವು ಯಾರಾದರೂ ಬರಬೇಕು ಈ ಥರ ಎಗ್ ಲವರ್ ಇದ್ದರೆ ಇಲ್ಲಿಗೆ ಬರ್ಬೋದು ಬೇಕಾದರೆ, ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಇಲ್ಲೇ ಆನ್ the way ಹೋಗ್ತಿದ್ವಿ, ಇಲ್ಲಿ ನೈಕಾ ನೋಡಿದೆ ಶಾಪು. ಸೊ ಒಂದು ಲಿಪ್ಸ್ಟಿಕ್ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೆ ತುಂಬ ದಿನದಿಂದ. ಆ್ಯಕ್ಚುಲಿ ನಾನು ತೊಗೊಂಡಿದ್ದೀನಿ, ಬಟ್ ಯಾವಾಗ ತೊಗೊಳ್ಳೋದಾದ್ರೂ ನಾನು ಆನ್ಲೈನಲ್ಲೇ ಶಾಪಿಂಗ್ ಮಾಡಿಬಿಟ್ಟು ತೊಗೊಳ್ಳೋದು. ಲಿಪ್ಸ್ಟಿಕ್ಕು, ಕಾಜಲ್ಲು, ಐಲೈನರ್ ಎಲ್ಲ ಯಾವುದು ಶಾಪಲ್ಲಿ ಹೋಗಿ ತೊಗೊಳ್ಳಲ್ಲ. ಬಟ್ ನಾನು ಆರ್ಡರ್ ಮಾಡೋವಾಗೇ ಒಂದು ಕಲರ್ ಇರುತ್ತೆ, ಅದು ಬರೋವಾಗನೇ ಒಂದು ಕಲರ್ ಆಗೋಗ್ಬಿಟ್ಟಿರುತ್ತೆ. ಅಂದರೆ ಎಕ್ಸಾಕ್ಟಾಗಿ ನಾನು ಏನು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಮಾಡಿರ್ತೀನಿ ಈ ಕಲರ್ ಬರುತ್ತೆ ಅಂತ, ಆ ಕಲರ್ ಬಂದೇ ಇರಲ್ಲ ಅದು. ಸೊ ಹಂಗಾಗಿ ಈ ಸಲ ಶಾಪಲ್ಲೇ ತೊಗೋಬೇಕು ಅಂತ ಪ್ಲ್ಯಾನ್ ಮಾಡಿ ಎನಿವೇಸ್ ಬಂದಿದ್ವಲ್ಲ ಅಂತ ಹೇಳ್ಬಿಟ್ಟು ತೊಗೊಂಡೆ ಲಿಪ್ಸ್ಟಿಕ್ನ. ಒಂದು ತೊಗೊಳಕ್ಕೆ ಬಂದು ಅದು ಏನೇನೇನೇನೋ ತೊಗೊಬಿಟ್ಟೆ. ಏನು ತೊಗೊಂಡಿದ್ದೀನಿ ಅಂತ ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ. ಆನ್ the way ಬರ್ತಾ ನಮ್ಮ ಏರಿಯಾದಲ್ಲೇ ಇನ್ನೊಂದು ಗಣೇಶ ಇಟ್ಟಿದ್ರು. ಅದನ್ನ ನೋಡಬೇಕು ಅಂದ್ಲು ಬೇಬಿ. ಹಂಗಾಗಿ ಇವಾಗ ಹೋಗ್ತಾ ಇದೀವಿ, ಗಣೇಶನ ನೋಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು. ಆ್ಯಕ್ಚುಲಿ ಏನು ಗೊತ್ತಾ, ಹೋಗಂಗಿರ್ಲಿಲ್ಲ, ಎಗ್ ತಿಂದಿದ್ವಲ್ಲ, ಹೋಗೋದ್ ಬೇಡ ಅಂದ್ರೂ ಕೇಳಲಿಲ್ಲ ಬೇಬಿ. ಇಲ್ಲ ನಾನು ನೋಡಬೇಕು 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 ಅಂತ ತಲೆ ತಿಂತಾ ಇದ್ಲು. ಸೊ ಹಾಗಾಗಿ ದೂರದಿಂದ ನೋಡ್ಕೊಬರೋಣ ಅಂತ ಹೇಳ್ಬಿಟ್ಟು ಹೋದ್ವಿ. ಆ್ಯಂಡ್ ಬೇಬಿ ಎಲ್ಲ ದೂರದಲ್ಲಿ ನಿಂತ್ಕೊಂಡು ಹೋಗಿ ದರ್ಶನ ಮಾಡ್ಕೊಂಡು ಬಂದು ನೋಡ್ತಾ ಇರ್ಬೋದು ಯಾವ ರೀತಿ ಡೆಕೋರೇಷನ್ ಮಾಡಿದ್ದಾರೆ ಅಂತ. ಪುಟ್ಟದಾಗಿ ಇಟ್ಟಿದ್ದಾರೆ, ಬಟ್ ತುಂಬ ಚೆನ್ನಾಗಿತ್ತು ಗಣೇಶ, ಇಷ್ಟ ಆಯಿತು. ಮ್ಯೂಸಿಕ್ ಎಲ್ಲ ಹಾಕಿದ್ರು. ಆ್ಯಕ್ಚುಲಿ ಏನೋ ಡೆಕೋರೇಷನ್ ಎಲ್ಲ, ಗಣೇಶ ಚಿಕ್ಕದಿರ್ಬೋದು, ಬಟ್ ಅದ್ರ ಹಿಂದೆ ಎಲ್ಲ ಮಾಡಿರೋಂಥ ಡೆಕೋರೇಷನ್ ಎಲ್ಲ ಏನಿದೆ ಅದು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಈ ಕಡೆ ಶಿವ ಪಾರ್ವತಿ ಅಥವಾ ಲಕ್ಷ್ಮಿನ ಇಟ್ಬಿಟ್ಟು, ಆ್ಯಂಡ್ ಈ ಕಡೆನೂ ಏನೋ ಇಟ್ಟಿದ್ದಾರೆ, ಆ ಲಕ್ಷ್ಮಿ ಅನ್ಸುತ್ತೆ ಅದು. ಸೊ ಅದನ್ನು ಇಟ್ಬಿಟ್ಟು ಚೆನ್ನಾಗಿ ಮಾಡಿದರು. ಫುಲ್ಲು ಎಲ್ಲ ಲೈಟಿಂಗ್ಸ್ ಹಾಕಿದ್ದಾರೆ, ನೀವು ನೋಡ್ತಿರ್ಬೋದು. ಸೊ ಇದಿಷ್ಟು ಇವತ್ತಿನ ವ್ಲಾಗ್. ಹೋಪ್ ನಿಮಗೆ ಈ ವ್ಲಾಗ್ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮಾತ್ರ ಮರಿಬೇಡಿ. ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ವೀಡಿಯೋಸ್ನ ನೋಡ್ತಾ ಇದ್ದೀರಾ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿ ಅಂತ ಕೇಳ್ಕೊತೀನಿ. ನಿಮ್ಮ ಸಪೋರ್ಟ್ ನನಗೆ ತುಂಬ ಇಂಪಾರ್ಟೆಂಟ್. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಫುಲ್ ನೋಡಿ. ನೆಕ್ಸ್ಟ್ ವ್ಲಾಗ್ ಜೊತೆ ಮತ್ತೆ ಸಿಗ್ತೀನಿ. Until then keep watching. Bye.